ಎಲ್ಲ ಧ್ಯಾನ ಮಿತ್ರರಿಗೆ ಆತ್ಮಪೂರ್ವಕ ನಮಸ್ಕಾರಗಳು. ಗುರುಗಳು ಪತ್ರಿಜಿಯವರಿಗೆ ನಮಸ್ಕಾರ. ಪ್ರತಿ ದಿವಸ ನಮ್ಮ ವಯಸ್ಸು ಎಷ್ಟೇ ಆಗಲಿ, ಯಾರು ಬೇಕಂದ್ರೂ ಈ ಧ್ಯಾನವನ್ನು ಮಾಡ್ಬೋದು. ಎಷ್ಟೋ ಹೊಸವರು ಪ್ರತಿ ದಿವಸ ಈ ಧ್ಯಾನಕ್ಕೆ ಸೇರ್ತಾ ಇದ್ದಾರೆ. ಪ್ರತಿಯೊಬ್ಬರು ಅವ್ರವ್ರ ಮನೆಯಲ್ಲಿ ಕೂತ್ಕೊಂಡು, ಆಫೀಸಲ್ಲಿನೂ, ಬಿಸ್ನೆಸ್ ಮಾಡೋ ಜಾಗ ಅಲ್ಲಿನೂ, ಯೂನಿವರ್ಸಿಟಿಯಲ್ಲೂ, ಟ್ರಾವೆಲ್ ಮಾಡೋರು, you are not driving, ಪ್ರತಿಯೊಬ್ಬರು ಮಾಡ್ಬೋದು ಧ್ಯಾನ. ಧ್ಯಾನಕ್ಕೆ ಯಾವುದೇ ಒಂದು ರೆಸ್ಟ್ರಿಕ್ಷನ್ ಇಲ್ಲ. ಕಣ್ಣೆರಡು ಮುಚ್ಕೊಂಡು ನಮ್ಮ ಶ್ವಾಸವನ್ನು ಗಮನಿಸಬೇಕಷ್ಟೆ. ಆಲೋಚನೆ ಅನ್ನೋದು ಮನಸ್ಸಿಂದ ಸೃಷ್ಟಿ ಆಗ್ತಾನೇ ಇರುತ್ತೆ. ಹೊರಗೆ ಇರೋ ಆಲೋಚನೆ ಎಲ್ಲ ಈ ಧ್ಯಾನ ಮಾಡೋ ಸಮಯದಲ್ಲಿ ಹೊರಗೆ ಬರ್ತಾ ಇರುತ್ತೆ, ಒಳಗಿಂದ ಹೊರಗೆ. ಅದು ಕ್ಲೆನ್ಸಿಂಗ್ ಪ್ರಾಸೆಸ್ ಅಂತಾರೆ. ಆ ಸಮಯದಲ್ಲಿ ಅದನ್ನು ನಾವು ಗಮನಿಸಿದ್ರೆ ಅದು ಒಂದು ಇನ್ನೊಂದು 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 ಅಂತ ಅದು ಕಂಟಿನ್ಯೂಸ್ ಚೈನ್ ಥರ ಆಗುತ್ತೆ. ಅದಕ್ಕೆ ಆಲೋಚನೆಯನ್ನು ನಾವು ಗಮನಿಸಬಾರದು. ಮನಸ್ಸನ್ನು ಕಂಟ್ರೋಲ್ ಮಾಡೋ ಶಕ್ತಿ ಶ್ವಾಸಕ್ಕೆ ಇದೆ. ಆ ಶ್ವಾಸವನ್ನು ನಾವು ಗಮನಿಸಬೇಕು. ಪ್ರತಿ ದಿವಸ ಎಷ್ಟು ಸಮಯ ನಮಗೆ ಖಾಲಿ ಇರುತ್ತೋ ಅವಾಗವಾಗ ಈ ಶಾರ್ಟ್ ಮೆಡಿಟೇಷನ್ ಅನ್ನೋದು ನಾವು ಮಾಡ್ತಾ ಬರಬೇಕು. ಶಾರ್ಟ್ ಮೆಡಿಟೇಷನ್ಸು ತುಂಬ ಪವರ್ಫುಲ್. ಯಾಕೆಂದರೆ ನಾವು ಒಂದು ಕೆಲಸ ಮಾಡೋಕ್ಕೆ ಮುಂಚೆ ಆದಮೇಲೆ ಶಾರ್ಟ್ ಶಾರ್ಟ್ ಮೆಡಿಟೇಷನ್ಸ್ ನಾವು ಯಾವಾಗ ಮಾಡ್ತೀವೋ ರಿಎನರ್ಜೈಸ್ ಆಗ್ತಾ ಇರ್ತೀವಿ. ಈ ಶರೀರ ಅನ್ನೋದು ಒಂದು ಮೊಬೈಲ್ ಫೋನ್ ಥರ. ಈ ಶರೀರಕ್ಕೆ ಶಕ್ತಿ ಅನ್ನೋದು ಕೊಡ್ತಾ ಇರಬೇಕು. ಬರೀ ನಿದ್ರೆಯಿಂದ ಊಟದಿಂದ ಬರೋ ಶಕ್ತಿ ನಮಗೆ ಪ್ರತಿ ದಿವಸ ಮಾಡೋ ಕೆಲಸಗಳಿಗೆ ಸರಿಯಾಗುತ್ತೆ. ಆದರೆ ನಾವು ನಮ್ಮ ಒಳಗೆ ಹೋಗಿ ಶುದ್ಧಿ ಮಾಡ್ಕೊಳ್ಳೋಕ್ಕೆ, ಅಂದರೆ ನಾಡಿಗಳ ಶುದ್ಧಿ, ಕರ್ಮಗಳ ಶುದ್ಧಿ ಅದು ಆಗಬೇಕು ಅಂದರೆ ನಾವು ಧ್ಯಾನ ಮಾಡಬೇಕು. ಯಾವಾಗ ಮನಸ್ಸು ಅನ್ನೋದು ಶೂನ್ಯ ಆಗುತ್ತದೋ ಈ ನಾಡಿಗಳೆಲ್ಲ ಪ್ರಕ್ಷಾಳನೆ ಆಗುತ್ತೆ. ಆವಾಗ ಆ ಶೂನ್ಯ ಸ್ಥಿತಿಯಲ್ಲಿ ಸ್ವಲ್ಪ ನೋವುಗಳು ಬರುತ್ತೆ, ಡಿಸ್ಕಂಫರ್ಟ್ಸ್ ಬರುತ್ತೆ, ಬರಲಿ. ಯಾಕೆಂದರೆ ಈ ಕಾಯಿಲೆಗಳೆಲ್ಲ ಹೋಗಬೇಕು ಅಂದರೆ ಇನಿಷಿಯಲ್ ಸ್ವಲ್ಪ ದಿವಸ ಇಲ್ಲಾಂದರೆ ಸ್ವಲ್ಪ ತಿಂಗಳು ನಮ್ಮ ಶರೀರ ಒಳಗೆ ಇರೋದೆಲ್ಲ ಸರಿ ಆಗ್ತದೆ. ಆ ಸಮಯ ತಡಿಬೇಕು. ಯಾವಾಗ ಅದು ನಾವು ತಡೀತಾ ಬರ್ತೀವೋ ಆಮೇಲೆ ಕಂಪ್ಲೀಟ್ ಇನ್ನರ್ ಸಿಸ್ಟಮ್ ಅನ್ನೋದು ಕ್ಲೆನ್ಸ್ ಆಗುತ್ತದೆ. ಯಾವಾಗಲೂ ಶಾಂತವಾಗಿ ನಾವು ಇರೋಕ್ಕೆ ಧ್ಯಾನ ನಮಗೆ ಒಂದು ದೊಡ್ಡ ವರ. ಪ್ರತಿಯೊಬ್ಬರು ಧ್ಯಾನ ಮಾಡಬೇಕು, ಪ್ರತಿ ದಿವಸ ಮಾಡಬೇಕು. Thank you very much my dear friends.